ನಮಸ್ತೆ. ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್ ಬುಕ್ಕನ್ನ ನಾವು ನಿನ್ನೆಗೆ ಕಂಪ್ಲೀಟ್ ಮಾಡಿದ್ವಿ ಅಂತ ಹೇಳಿದ್ವಿ. ನಿಜವಾಗ್ಲೂ ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಏನೇನೆಲ್ಲ ನಾವು ಈ ಬುಕ್ಕಲ್ಲಿ ಕಲ್ತ್ವಿ ಅಂತ ಬಂದಾಗ couples ಬಗ್ಗೆ ಆಗಿರ್ಬೋದು, ಇನ್ನು ಮದುವೆ ಆಗಬೇಕಾಗಿರೋರ್ ಬಗ್ಗೆ ಆಗಿರ್ಬೋದು, ಮದುವೆ ಆಗಿರೋರ್ ಬಗ್ಗೆ, ತಂದೆ ತಾಯಿ ಬಗ್ಗೆ, ಮದುವೆ ಆದಮೇಲೆ ಮಕ್ಕಳನ್ನ ನೋಡ್ಕೊಳ್ಳೋ ವಿಚಾರದಲ್ಲಿ, ವಯಸ್ಸಾಗಿರೋರ ವಿಚಾರದಲ್ಲಿ, ಎಲ್ಲ ರೀತಿಯಲ್ಲೂ ಬಾಸಿಂದ ಹಿಡಿದು ಪ್ರತಿಯೊಂದ್ರ ಬಗ್ಗೆನೂ ನಾವು ತಿಳ್ಕೊಂಡಿದ್ದೀವಿ. ಒಂದ್ ರೀತಿ ಹೇಳಬೇಕು ಅಂದ್ರೆ ಎಲ್ಲಾ ಸಂಬಂಧಗಳ ಕೊಂಡಿಗಳನ್ನ ಗಟ್ಟಿ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದನ್ನ ಈ ಬುಕ್ಕಿಂದ ನಾವು ಕಲ್ತಿದ್ದೀವಿ. ನಿಜವಾಗ್ಲೂ ವಿರೂಪಾಕ್ಷ ದೇವರಮನೆ ಸರ್ಗೆ ಬಹಳ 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 thank you. ಎಷ್ಟು ಅದ್ಭುತವಾದ ಬುಕ್ ಇದು. ಮೇ ಬಿ ಈ ಬುಕ್ಕನ್ನ ಓದ್ಬಿಟ್ರೆ ಸಂಬಂಧಗಳು, ಎಷ್ಟೋ ಸಂಬಂಧಗಳು ಸರಿ ಹೋಗುತ್ತೆ. ಬರೀ ಓದಿದ್ರೆ ಅಲ್ಲ, ಅರ್ಥ ಮಾಡ್ಕೊಂಡ್ರೆ, ಬರೀ ಅರ್ಥ ಮಾಡ್ಕೊಂಡ್ರೆ ಅಲ್ಲ, ಅದನ್ನ ನನ್ನ ಲೈಫ್ಗೆ ನಾನು ಅಪ್ಲೈ ಮಾಡ್ಕೊಂಡಾಗ ಮಾತ್ರನೇ ನಿಜವಾಗ್ಲೂ ಆ ಒಂದು ಆ ಏನು ಟ್ರಾನ್ಸ್ಫಾರ್ಮೇಶನ್ ನಮ್ಮ ಆಗದೇ ಇಲ್ಲ ಸಂಬಂಧಗಳಲ್ಲಿ ಸರಿ ಹೋಗೋಕ್ಕೆ ಅನ್ನೋದು ಕೂಡ ಸರಿ ಹೋಗುತ್ತೆ, ಖಂಡಿತ ಸರಿ ಹೋಗುತ್ತೆ ಅನ್ನೋದನ್ನ ನಾವು ಈ ಬುಕ್ಕಿನ ಚಾಪ್ಟರ್ಗಳಲ್ಲೇ ತಿಳ್ಕೊಂಡ್ವಿ. ಹಾಗೆ ಇನ್ನೂ ಸಾಕಷ್ಟು ಚಾಪ್ಟರ್ಗಳನ್ನ ನಾನು ಓದಿಲ್ಲ, because ನೀವೇ ತಗೊಂಡು ಓದ್ಲಿ ಅನ್ನೋ ಉದ್ದೇಶಕ್ಕೆ. ಫಾರ್ ಎಕ್ಸಾಂಪಲ್, ಇನ್ನು ಯಾವ್ಯಾವ್ದನ್ನ ಓದಿಲ್ಲ ಅಂತ ನಾನು ನಿಮ್ಗೆ ಸುಮ್ಮನೆ ಹೇಳ್ತೀನಿ, ಯಾಕಂದ್ರೆ ಇನ್ನು ಎಷ್ಟೆಲ್ಲ ಬಿಟ್ಟಿದ್ದೀವಿ ಅಂತ. ಎಮೋಷ್ನಲ್ divorce ಅಂತ ಹೇಳಿ ಒಂದು ಚಾಪ್ಟರು, ಆಫೀಸ್ ವೈಫು, ಭಾವುಕತೆ ಕನಸಾಗದಿರಲಿ, ಗಂಡ ಹೆಂಡತಿ ಮತ್ತು ಅವಳು ಅಥವಾ ಅವನು, ಊರೆಲ್ಲ ನೆಂಟರು ಕೈಯಲ್ಲಿ ಗಂಟಿರುವಾಗ, ಪ್ರೀತಿಸಲು ಸಮಯವಿಲ್ಲ, ನಾನು ವರ್ಸಸ್ ನಾವು, ಅಸಹನೆಯ ಆ ಕ್ಷಣಗಳು, ನೀವು ಆಸ್ತಿವಂತರೆ, ನನ್ನ ಹತ್ರ ಮಾತಾಡಿ ಪ್ಲೀಸ್, ಹಾಗೆ ನಿಮ್ಮೊಳಗೆ ನಿಮ್ಮೊಳಗಿನ ಆತನೊಂದಿಗೆ ಮಾತಾಡಿ, ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ, ಸರ್ವಿಸಿಂಗ್, ಆರಾಧನೆ, ಮೇಷ್ಟ್ರು ನೆನಪು, ಸ್ವಲ್ಪ ಮಾತಾಡ್ಬಿಡಿ ಡಾಕ್ಟ್ರೆ, ನನಗೆ ಯಾಕೆ ಈ ನೋವು, ಈ ಥರ ಇನ್ನು ಇಷ್ಟು ಚಾಪ್ಟರ್ಗಳನ್ನು ನಾವು ಓದಿಲ್ಲ. ಬಟ್ ನಿಜಕ್ಕೂ ಈ ಬುಕ್ಕನ್ನು ನಿಮ್ಮ ಮನೆಯ ಲೈಬ್ರರಿಗೆ ತಗೊಂಡು ಬನ್ನಿ, ಸಾಕಷ್ಟು ಜನಕ್ಕೆ ಗಿಫ್ಟ್ ಮಾಡಿ, ಮದುವೆ ಆಗ್ತಾ ಇರುವಂತಹ ಕಪಲ್ಸ್ಗೆ ಇದನ್ನು ಗಿಫ್ಟ್ ಮಾಡ್ಬೋದು. ಡೆಫಿನೆಟ್ಲಿ ಸಂಬಂಧಗಳನ್ನು ಮದುವೆ ಆದಮೇಲೆ ಒಂದು ಹೆಚ್ಚಿನ ಜವಾಬ್ದಾರಿಯ ಸಂಬಂಧಗಳನ್ನ ನಾವು ನೋಡ್ಕೋಬೇಕಾಗತ್ತೆ, ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ನಿಭಾಯಿಸ್ಬೇಕಾಗತ್ತೆ. ಅದಕ್ಕೆ ಈ ಬುಕ್ಕು ಬಹಳ ಹೆಲ್ಪ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ನೀವೆಲ್ಲರೂ ಕೂಡ ದಿನ ದಿನ ನೀವು ಕಳಿಸ್ತಾ ಇರುವಂತಹ ಕಮೆಂಟ್ಗಳನ್ನ, ಖುಷಿ ಏನಂದ್ರೆ ವಿರೂಪಾಕ್ಷ ದೇವರಮನೆ ಸರ್ ಇದನ್ನ ನೋಡಿ ಓದಿ ಅದನ್ನ ನನ್ನ ಹತ್ರ ಕೂಡ ಹಂಚ್ಕೊಂಡ್ರು. ಆ ನಾನು ಹೇಳಿದ್ದೆ ಒಂದು ಎಪಿಸೋಡಲ್ಲಿ, ಸಡನ್ ಆಗಿ ಅವ್ರು ನಮ್ಮ ಮನೆಗೆ ಬಂದಿದ್ರು. ಆ ಸಮಯದಲ್ಲಿ ನಮಗೆ ಮಾತಾಡೋಕೆ ಟೈಮ್ ಸಿಕ್ಕಿರ್ಲಿಲ್ಲ, ಬಟ್ ಸಿಕ್ಕೋ ಅಷ್ಟು ಇಪ್ಪತ್ತು ನಿಮಿಷನೂ ಎಫೆಕ್ಟಿವ್ ಆಗಿ ಮಾಡಿದ್ವಿ. ನಿಜವಾಗ್ಲೂ ಅದು ನನ್ಗೆ ತುಂಬಾನೇ ಖುಷಿ ಕೊಡ್ತು. ಅವರ ಈ ಬುಕ್ಕು ಎಲ್ಲೆಲ್ಲ ತಲುಪಿ ಎಷ್ಟು ಸಂಬಂಧಗಳ ಕೊಂಡಿಗಳು ಕಳ್ಚೋಗಿರೋದು ಮತ್ತೆ ಒಂದಾಗಿದೆ. ಹಾಗಾಗಿ ಇವತ್ತು ನಮ್ಮ ಒಂದು ಎಪಿಸೋಡ್ಗಳನ್ನ ನೋಡಿ ನಮ್ಮ ವೀಕ್ಷಕರಿಗೆ ಆ ದೇವರಮನೆ ಸರ್ ಏನ್ ಮಾತಾಡಿದ್ದಾರೆ ಅಂತ ಒಂದು ವಿಡಿಯೋ ಕಳಿಸಿದ್ದಾರೆ. ಅವ್ರನ್ನ ನೇರವಾಗಿ ನಾವು ಇಂಟರ್ವ್ಯೂ ಮಾಡ್ಬೇಕು ಅನ್ಕೊಂಡ್ವಿ, ಬಟ್ ಸಮಯದ ಅಭಾವದಿಂದ ನಮ್ಗೆ ಮೀಟ್ ಮಾಡಕ್ ಆಗಿಲ್ಲ. ಆ ಕಾರಣಕ್ಕೆ ಅವರು ಈ ಒಂದು ವಿಡಿಯೋ ಮಾಡಿ ಕಳ್ಸಿದ್ದಾರೆ. ಬನ್ನಿ ಅವ್ರು ಏನ್ ಮಾತಾಡಿದ್ದಾರೆ ಅಂತ ನೋಡೋಣ.
ಡಾಕ್ಟರ್ ವಿರೂಪಾಕ್ಷ ದೇವರಮನೆ, ಈ ಸ್ವಲ್ಪ ಮಾತಾಡಿ ಪ್ಲೀಸ್ ಪುಸ್ತಕದ ಓದು ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ. ಕೊಂಡಿ ಕಳಚುವ ಮುನ್ನ, ಸಂಬಂಧಗಳ ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್ ಈ ಪುಸ್ತಕದ ಸರಣಿ ನೀವೆಲ್ಲ ಕೇಳಿದ್ದೀರಾ. ನನಗೆ ತುಂಬ ಸಂತೋಷ ಆಯಿತು ಈ ಸರಣಿ ಕೇಳಿ. ಆರಂಭದಲ್ಲಿ ಡಾಕ್ಟ್ರೇ ನಿಮ್ಮ ಪುಸ್ತಕ ಓದಬೇಕು ಅಂತ ಆಸೆ, ಆದರೆ ನಮಗೆ ಕನ್ನಡ ಓದಲಿಕ್ಕೆ ಬರೋದಿಲ್ಲ, ಮಾತನಾಡಲಿಕ್ಕೆ ಬರುತ್ತೆ ಅಂತ ಕೇಳೋರಿಗೆ ಏನಪ್ಪ ಮಾಡೋದು ಅಂತ ಯೋಚನೆ ಆಗ್ತಾಯಿತ್ತು. ಆಗ ಈ ಮೈ ಲ್ಯಾಂಗ್ ಆಡಿಯೋ ಬುಕ್ಸ್ನವರು ಆಡಿಯೋ ಪುಸ್ತಕಗಳಂತಂದರು, ನಂತರ ಸ್ಟೋರಿ ಟೆಲ್ನವರು ಆಡಿಯೋ ಪುಸ್ತಕಗಳಂತಂದರು, ಒಂದಷ್ಟು ಸಮಾಧಾನ ಆಗಿತ್ತು. ಆದರೆ ಈಗ ಈ EMO GYM ತಾರಾ ಮೇಡಮ್ ಅವರು ಅವರು ಪುಸ್ತಕ ಓದುವುದಲ್ಲದೆ ಅದನ್ನು ವಿಡಿಯೋ ಮಾಡಿ ಹಾಗೆ ಅದನ್ನು ಎಕ್ಸ್ಪ್ಲೇನ್ ಮಾಡುವ ರೀತಿಯಲ್ಲಿ ಆ ಪಾಠಗಳನ್ನು, ಪುಸ್ತಕದ ಚಾಪ್ಟರ್ಗಳನ್ನು ಓದಿ ತಮಗೆ ತಿಳಿಸ್ತಿದ್ದಾರೆ, ಮನೆ ಮನೆಗೂ ತಲುಪಿಸಿದ್ದಾರೆ. ಪುಸ್ತಕಗಳಿಂದ ಪರಿವರ್ತನೆ ಅಂತ ಹೇಳಿ ಸರಣಿ ಶುರು ಮಾಡಿಬಿಟ್ರು. ಅವರ ಪ್ರಯತ್ನ ಎಷ್ಟು ಮುಖ್ಯನೋ ಕೇಳುಗರ ಪ್ರತಿಕ್ರಿಯೆಗಳು ಅಷ್ಟೇ ಮುಖ್ಯ. ಯಾರೂ ಮುಜುಗರ ಮಾಡ್ಕೊಳ್ಳದೆ, ಇವತ್ತಷ್ಟೇ ನನ್ನ ಮನೇಲಿ ಜಗಳ ಆಗಿತ್ತು, ನಾನೀಗ ಇದನ್ನು ಕೇಳಿಸ್ಕೊಂಡು ನಾನು ಸರಿ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೇನೆ, ನನಗೂ ನನ್ನ ಅತ್ತೆಗೂ ಇದೇ ರೀತಿ ಸಮಸ್ಯೆ ಆಗ್ತಾಯಿತ್ತು, ಈಗ ಬದಲಾವಣೆಗಳು ಮಾಡ್ಕೊಳ್ತಾ ಇದ್ದೇವೆ, ಈ ಪಾಠ ಕೇಳಿಸ್ಕೊಳ್ತಾ ಇರಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರು ಬಂತು, ಈ ರೀತಿ ತುಂಬ ಫ್ರ್ಯಾಂಕ್ ಆದ ಒಪಿನಿಯನ್ಗಳನ್ನು ನೀವು ಹಂಚ್ಕೊಂಡಿದ್ದೀರಾ. ಅದು ತುಂಬ ಮುಖ್ಯ. ಯಾಕಂದರೆ ಈ ಸರಣಿ ಮುಂದುವರಿಲಿಕ್ಕೂ ಅವರಿಗೆ ಈ ಸರಣಿಯಿಂದ ನಿಮಗೆಲ್ಲ ಉಪಯೋಗ ಆಗ್ತಾ ಇದೆ ಅನ್ನುವ ಮಾಹಿತಿಯನ್ನು ನೀವು ತಿಳಿಸ್ಕೊಂಡಿದ್ದೀರಾ. ಈ ಸರಣಿಯಲ್ಲಿ ಭಾಗವಹಿಸಿದ ಎಲ್ಲ ಓದುಗರಿಗೂ ಕೇಳುಗರಿಗೂ ಧನ್ಯವಾದಗಳು.
ನೋಡ್ಕೊಂಡು ಬಂದ್ವಿ ಅಲ್ವಾ, ಲೈಕ್ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂತ ಹೇಳಿ. ನಿಜವಾಗ್ಲೂ ಈ ಒಂದು ಬುಕ್ಕು ಬಹಳಷ್ಟು ಜನರ ಲೈಫಲ್ಲಿ ಒಂದು ಒಳ್ಳೆ ಪರಿವರ್ತನೆ ಕೊಟ್ಟಿದೆ ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಹಾಗೆ ಅವರ ಏನು ಹೇಳ್ತಾರೆ ಸರ್, ಅವರು ಬರೀ ಇದೊಂದೇ ಪುಸ್ತಕ ಅಲ್ಲ, ಇನ್ನೂ ಸಾಕಷ್ಟು ಪುಸ್ತಕಗಳಿದೆ. ಅವರು ಇದನ್ನೆಲ್ಲ ಬರಿಬೇಕು ಅಂತ ಅನ್ಸಿದ್ ಯಾಕೆ ಅಂತ ನಾನು ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಎಷ್ಟೋ ಘಟನೆಗಳನ್ನ ಏನು ಹೇಳ್ತಾರೆ, ದಿನ ಬೆಳಗ್ಗೆ ಎದುರುಗಡೆ ಮನೆ, ಆ ಕಡೆ ಮನೆ, ಈ ಕಡೆ ಮನೆ ಸುತ್ತ ನೋಡ್ತಾ ಇದ್ರೆ ಗೊತ್ತಾಗ್ತಾ ಹೋಗುತ್ತೆ ಎಷ್ಟೊಂದು ಬದಲಾಗಬೇಕಾಗಿದೆ ಅಂತ ಹೇಳಿ ಸಂಬಂಧಗಳಲ್ಲಿ ಅಂತ. ಹಾಗೆ ನಿಜವಾಗ್ಲೂ ಈ ಕೌನ್ಸಿಲಿಂಗ್ ಅನ್ನೋ ಪ್ರಪಂಚ ಏನಿದೆ, ನನಗೆ ಸಾಮಾನ್ಯವಾಗಿ ನನ್ನ ಹಸ್ಬೆಂಡ್ ರೇಗಿಸ್ತಾ ಇರ್ತಾರೆ, ಲೈಕ್ ಬಹಳ ದಿನ ಆಯಿತು ನಾನು ಅಡುಗೆ ಮನೆಗೆ ಹೋಗಿ, ಯಾಕಂದ್ರೆ ಮುಂಚೆ ಅಡುಗೆ ಎಲ್ಲ ಮಾಡ್ತಾ ಇದ್ದೆ, ಬಟ್ ಈಗ ನನಗೆ ಅಮ್ಮ, ಅತ್ತೆ, ನನ್ನ ಹಸ್ಬೆಂಡ್, ಅಕ್ಕನ ಮಗಳು ಎಲ್ಲ ನೋಡ್ಕೊಳ್ಬೇಕಾದ್ರೆ ನನಗೆ ನನ್ನ ಹಸ್ಬೆಂಡ್ ರೇಗಿಸ್ತಾ ಇರ್ತಾರೆ, ನೀನು ಅಡುಗೆ ಮನೆಗೆ ಹೋಗಿ ಎಷ್ಟು ದಿನ ಆಯಿತು ಅಂತ ಹೇಳಿ. ಸುಮ್ಮನೆ ನಾನು ಅದಕ್ಕೆ ಅವ್ರಿಗೆ ಹೇಳ್ತಾ ಇರ್ತೀನಿ, ನೋಡು ಅಡುಗೆ ಯಾರಾದರೂ ಮಾಡ್ಬೋದು, ಕೌನ್ಸಿಲಿಂಗ್ ಎಲ್ರಿಗೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಸುಮ್ಮನೆ ಅವರಿಗೆ ರೇಗಿಸ್ತಾ ಇರ್ತೀನಿ. ಯಾಕೆ ಅಂತಂದರೆ ನಿಜವಾಗ್ಲೂ ಈ ಕೆಲಸ ಏನಿದೆ ಅದು ಕೌನ್ಸಿಲಿಂಗ್ ಮಾಡ್ತಾ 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 ನಾವು ತುಂಬ ಅಪ್ಡೇಟ್ ಆಗ್ತೀವಿ. ಅಂದರೆ ನಮ್ಮೊಳಗಡೆ ಅಳವಡಿಕೆ ಅಳವಡಿಕೆ ಜಾಸ್ತಿ ಆಗುತ್ತೆ, ಕೆಲವೊಂದು ಟೈಮ್ ನಮ್ಮ ತಪ್ಪುಗಳು ಅರಿವಾಗುತ್ತೆ. ನಾನಂತೂ ಪ್ರತಿಯೊಬ್ಬರು ನನ್ಗೆ ಯಾರೆಲ್ಲ ಬರ್ತಾರೆ ನಮ್ಮ ವರ್ಕ್ಶಾಪಿಗೆ, ಪ್ರತಿಯೊಬ್ಬ ವ್ಯಕ್ತಿಯಿಂದ ನಾನು ಕಲಿತಾ ಇರ್ತೀನಿ. ಯಾಕಂದರೆ ಕಲಿಯೋದು ತುಂಬ ಇದೆ, ಕಲಿಯೋ ಮನ್ಸಿರ್ಬೇಕು ಅಷ್ಟೇ. ಹಾಗಾಗಿ ಭಾವನೆಗಳಿಗೊಂದು ಶಾಲೆಗೆ ಈ ಒಂದು ಪುಸ್ತಕ ಒಂದು ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. Thank you so much sir, thank you ನಮಗೆ ನಿಮ್ಮ ಸಪೋರ್ಟ್ ಮಾಡಿರೋದಕ್ಕೆ. Thank you.